ಒಂದು ಹಳೆಯ ಮನೆ. 3 ದಶಕಗಳ ಹಿಂದೆ ಆ ಮನೆಯಲ್ಲಿದ್ದ 16 ವರ್ಷದ ಬಾಲಕಿ ಅನುಷ್ಕಾ ಒಂದು ರಾತ್ರಿ ನಿಗೂಢವಾಗಿ ಕಾಣೆಯಾಗಿದ್ದಳು. ಅವಳ ಶೋಧನೆ ವಿಫಲವಾಯಿತು ಮತ್ತು ಕಾಲಕ್ರಮೇಣ ಆ ಘಟನೆ ಮರೆತುಹೋಗಿತು. ಇದೀಗ 30 ವರ್ಷಗಳ ನಂತರ ಆ ಮನೆಯಲ್ಲಿರುವ ಹೊಸ ನಿವಾಸಿ 26 ವರ್ಷದ ತೇಜಸ್ ರಾತ್ರಿ ಸಮಯದಲ್ಲಿ ಅಜ್ಞಾತ ಧ್ವನಿಗಳನ್ನು ಕೇಳುತ್ತಾನೆ. ಅವನು ಮನೆಯ ಹಳೆಯ ಕೋಣೆಯಲ್ಲಿ ಒಂದು ದಿನಚರಿಯನ್ನು ಪತ್ತೆಹಚ್ಚುತ್ತಾನೆ, ಅದು ಅನುಷ್ಕಾದದ್ದು. ದಿನಚರಿಯಲ್ಲಿ ಅವಳ ಕೊನೆಯ ದಿನದ ವಿವರಗಳು ಇವೆ. ನಾನು ಇಂದು ರಾತ್ರಿ ಮನೆ ಬಿಟ್ಟು ಹೋಗುತ್ತಿದ್ದೇನೆ. ನನಗೆ ಈ ಮನೆಯೊಳಗಿನ ರಹಸ್ಯಗಳನ್ನು ಇನ್ನಷ್ಟು ಸಹಿಸಲಾಗುತ್ತಿಲ್ಲ. ತೇಜಸ್ ಈ ದಿನಚರಿಯನ್ನು ಓದಿದ ನಂತರ ಮನೆಯೊಳಗಿನ ಅಜ್ಞಾತ ಶಬ್ದಗಳು ಹೆಚ್ಚಾಗುತ್ತವೆ. ಅವನು ಅನುಷ್ಕಾದ ನಾಪತ್ತೆಯ ಹಿಂದಿನ ನಿಜವನ್ನು ತಿಳಿಯಲು ತೀರ್ಮಾನಿಸುತ್ತಾನೆ. ಆದರೆ ಅವನು ಅರಿಯದಿದ್ದ ಒಂದು ವಿಷಯ, ಅವನು ಹುಡುಕುತ್ತಿರುವವಳು ಈಗ ಅವನನ್ನು ಹುಡುಕುತ್ತಿದ್ದಾಳೆ. ಮುಂದೆ ಏನಾಗುತ್ತದೆ? ಅನುಷ್ಕಾ ನಿಜವಾಗಿಯೂ ಮನೆ ಬಿಟ್ಟು ಹೋಗಿದ್ದಳಾ? ಅಥವಾ ಅವಳಿಗೆ ಏನಾದರೂ ಸಂಭವಿಸಿದ್ದೇ? ತೇಜಸ್ ಈ ನಿಗೂಢವನ್ನು ಬಿಚ್ಚಿಡಬಹುದಾ? ಅಥವಾ ಅವನು ಸಹ ಈ ರಹಸ್ಯದ ಭಾಗವಾಗುತ್ತಾನಾ? ನಿಮ್ಮ ಅಭಿಪ್ರಾಯಗಳು ಮತ್ತು ಊಹೆಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ.
ಭಾಗ 3: ಹಳೆಯ ಶಾಲೆ, ಹೊಸ ಸತ್ಯ. ಅದೊಂದು ಭಯಾನಕ ರಾತ್ರಿ. ಫೋಟೋಗ್ರಾಫರ್ ಪವನ್ ತನ್ನ ಕ್ಯಾಮೆರಾದಲ್ಲಿ ಆ ಭಯಾನಕ ಛಾಯಾಚಿತ್ರವನ್ನು ನೋಡಿ ಬೆಚ್ಚಿಬಿದ್ದ. ಇದು ಕೇವಲ ಪ್ರಚೋದನೆಯೋ? ಅಥವಾ ಈ ಮನೆಯೊಳಗೆ ನಿಜವಾಗಿಯೂ ಏನಾದರೂ ಉಂಟಾ? ಅವನ ಕಣ್ಣುಗಳಿಗೆ ನಂಬಲಾಗದ ಕ್ಷಣ. ಒಬ್ಬ ಬಾಲಕ ಮತ್ತು ಅವಳ ಹಿಂದಿರುವ ಸಹಜವಲ್ಲದ ಕಣ್ಣುಗಳ ಯುವತಿ ಅನುಷ್ಕಾ. ಪವನ್ ತಕ್ಷಣವೇ ಆ ಮನೆಯ ಇತಿಹಾಸವನ್ನು ಅಧ್ಯಯನ ಮಾಡತೊಡಗಿದ. ಸ್ಥಳೀಯ ಗ್ರಾಮಸ್ಥರು ಹೇಳಿದ ಕಥೆಗಳು. ಅವಳು 30 ವರ್ಷ ಹಿಂದೆಯೇ ಸತ್ತಿದ್ದಳು. ಆ ಮನೆಗೆ ಹೋಗುವವರು ಮಾಯವಾಗುತ್ತಾರೆ. ಅಲ್ಲಿರುವ ಹಳೆಯ ಶಾಲೆಯ ಭೂತವೊಂದು ಬಿಟ್ಟಿರುವವರೆಗೆ ನಿಶ್ಶಬ್ದವಿಲ್ಲ. ಪವನ್ ತೇಜಸ್ನ ಬಗ್ಗೆ ಕೇಳಿದ. ಆದರೆ ತೇಜಸ್ ಎಂಬಾತನ ಮಾಹಿತಿಯೇ ಸಿಕ್ಕಿಲ್ಲ. ಮನೆಗೆ ಬರೋಬ್ಬರಿ 6 ತಿಂಗಳುಗಳ ಕಾಲ ಅದೆಲ್ಲರಿಲ್ಲದೆ ನಿಂತಿತ್ತು. ಆದರೆ ನೆರೆಹೊರೆಯವರ ಹೇಳಿಕೆಯಿಂದ ಗೊತ್ತಾದದ್ದು, ಅವನನ್ನು ಕೊನೆ ಬಾರಿ ನೋಡಿದ್ದು ಒಂದು ರಾತ್ರಿ. ನಂತರ ಕಾಣೆಯಾಗಿದ್ದ. ಪವನ್ ಮನೆಯೊಳಗೆ ಮರಳಿ ಹೋಗುತ್ತಾನೆ. ಅವನು ಹಳೆಯ ದಿನಚರಿಯ ಪ್ರತಿಯನ್ನು ಹಿಡಿದು ಆ ದಿಂಬಿಯಡ ಇರುವ ತಳಮಳ ಕೋಣೆಗೆ ಇಳಿದ. ಆದರೆ ಈ ಬಾರಿ ಅವನು ಶಬ್ದಗಳನ್ನು ಕೇಳುತ್ತಾನೆ. ಒಂದು ಮುದ್ದಾದ ಹುಡುಗಿ ಹಾಡುವ ಪಾಠಗಳು, ಮಗು ಪ್ರಾರ್ಥಿಸುತ್ತಿರುವ ಧ್ವನಿಗಳು. ಅಲ್ಲಿ ಒಂದು ಹಳೆಯ ಶಾಲೆಯ ಗೊಂಬೆಗಳ ಜತೆ ಒಬ್ಬ ಪುಟ್ಟ ಹುಡುಗಿ ಕೂತಿದ್ದಳು. ನೀನು ಮತ್ತೆ ಬಂದಿದ್ದೀಯಾ? ಅವಳ ಧ್ವನಿ ಪವನ್ ಹೃದಯದಲ್ಲಿ ಚಳಿಗಾಲದ ಗಾಳಿ ಬಿಟ್ಟಂತೆ ಹೊಕ್ಕಿತು. ನಾನು ನಿನ್ನ ನೆರವಾಗಲು ಬಂದಿದ್ದೇನೆ, ಅನುಷ್ಕಾ. ಅವಳು ನಕ್ಕಳು.
ನನ್ನನ್ನು ಬಚಾವ್ ಮಾಡಬಹುದು. ಆದರೆ ಮೊದಲಿಗೆ ನೀನು ನನ್ನ ಕತೆ ಇಡೀ ಕೇಳಬೇಕು. ನಾನು ಏಕೆ ಸತ್ತುಹೋದೆ, ಏಕೆ ನನ್ನ ಆತ್ಮ ಇನ್ನೂ ಇಲ್ಲಿದೆ? ಅನುಷ್ಕಾದ ಕತೆ. ಫ್ಲ್ಯಾಶ್ ಬ್ಯಾಕ್. 30 ವರ್ಷ ಹಿಂದೆ. ಅನುಷ್ಕಾ 16 ವರ್ಷದ ಬಾಲಕಿ. ಅವಳ ತಂದೆ ಈ ಮನೆಗೆ ಪಾಠಶಾಲೆ ಆರಂಭಿಸಲು ಬಂದವನು. ಆದರೆ ಕೆಲ ತಿಂಗಳುಗಳಲ್ಲೇ ಮಕ್ಕಳು ನಾಪತ್ತೆಯಾಗತೊಡಗಿದರು. ಶಾಲೆಗೆ ಬಾರದವರು ಅಥವಾ ಬಂದವರು ಬೇಗನೆ ಅನಾರೋಗ್ಯದಿಂದ ತೀವ್ರವಾಗಿ ಬಳಲಿದವರು. ಅನುಷ್ಕಾ ಒಂದೇ ಒಂದು ದಿನ ತನ್ನ ತಂದೆಯ ಪಾಠಶಾಲೆಯ ನಿಜವನ್ನು ಕಂಡಳು, ಅವನನ್ನು ಭೂತಿಯ ಶಾಸ್ತ್ರಗಳಲ್ಲಿ ತೊಡಗಿಸಿಕೊಂಡಿದ್ದಾಗ. ಮಕ್ಕಳ ಆತ್ಮಶಕ್ತಿಯನ್ನು ಬಲಿಯಾಗಿಸಲು ಪ್ರಯತ್ನಿಸಿದ ಅಪ್ಪ. ಒಂದು ರಾತ್ರಿ ಅನುಷ್ಕಾ ತನ್ನ ತಂದೆಯ ಸತ್ಯವನ್ನು ಬಹಿರಂಗಪಡಿಸಲು ನಿರ್ಧರಿಸಿದಳು. ಆದರೆ ಆ ರಾತ್ರಿ ಅವಳನ್ನು ಜೀವಂತವಾಗಿ ಕಬ್ಬಿಣದ ಬಾಗಿಲು ಪೂರ್ವ ಕೋಣೆಗೆ ಹಾಕಲಾಯಿತು. ಈಗ ಪವನ್ ಕೇಳುತ್ತಾನೆ, ನಾನು ಏನು ಮಾಡಬೇಕು? ಅನುಷ್ಕಾ, ಈ ಮನೆಯ ಹಿಂದೆ ಹಳೆಯ ಶಾಲೆಯ ಗಂಟೆ ಇದೆ. ಅದು ಇನ್ನೂ ಒಂದು ಸಾರಿ ಬಾರಬೇಕು. ಅದರ ಧ್ವನಿಯ ಮೂಲಕ ನನ್ನ ಆತ್ಮ ಮುಕ್ತವಾಗಬಹುದು. ಪವನ್ ಹೊರಗೆ ಓಡಿದ. ಹಳೆಯ ಗಂಟೆ ಧೂಳಿನಿಂದ ತುಂಬಿತ್ತು. ಆದರೂ ಅವನು ಅದರ ಮೇಲೆ ಒತ್ತಿದ. ಡಂಗ್ ಡಂಗ್. ಮನೆಯೊಳಗೆ ಒಂದು ತೀವ್ರ ಕಂಪನ. ಹಳೆಯ ಪಕ್ಕದ ಗೋಡೆ ಕಿತ್ತು ಹೋಯಿತು. ಅದರ ಒಳಗೆ ಕಬ್ಬಿಣದ ಬಾಕ್ಸ್. ಅದರೊಳಗೆ ಅನುಷ್ಕಾದ ಎಲುಬುಗಳು ಮತ್ತು ಒಂದು ಶಾಲಾ ಶ್ರೇಣಿ ಪಟ್ಟಿ.